ಮಗ, ನನ್ನ ಮಾತು ಕೇಳು ನೀನು. ಜಾಸ್ತಿಯಾ ನೀನು ಯಾರ ಕಡೆಗೂ ಕಾಣಿಸ್ಕೋಬೇಡ ಆಯ್ತಲ್ಲ? ಭಾಳ ಕೋಪವಾಗನಕಲ್ಲ ಮಾದೇವ ಮನೇಲಿ ನೀನು ಎಟ್ಟಿ ಎಲ್ಲ ಕೋಪವಾಗವ್ರೆ, ಅವ್ರ ಕಣ್ಗೆಲ್ಲ ಕಾಣಿಸ್ಕೋಬೇಡ. ಇಲ್ಲೂ ಜಾಸ್ತಿ ದಿವಸ ಇರಬೇಡ, ಎಲ್ಲಾರೇ ಇತ್ಕೋತಾಗೆ ಇತ್ಕೊಂಡು ಹೊಸ ದಿವಸ ಒಂದು ಆರು ತಿಂಗಳು ವರ್ಷ ಎಲ್ಲಾರು ಕಾಲ ಕಳೆದ್ಬಿಟ್ಟು ಆಮೇಲೆ ಮನೆಗೆ ಬಾ. ಅಲ್ಲಿ ಗಂಟ ಬರ್ಬೇಡ ಕಣಪ್ಪ. ಸಾಯೋದು ಗೀಯೋದು ಯಾವ ಬೇಡ. ಸತ್ರೆ ಸರಿಯಾದದ, ಸಾಯೋದೇ ಪರಿಹಾರವಾ? ಮಾಡ್ಕೋಬೇಕಾರೆ ಎಲ್ಲ ಮಾಡ್ಕೊಬಿಟ್ಟು ಈಗ ಸತ್ರೆ ಏನು ಪ್ರಯೋಜನ? ಯಾವ್ದು ಪ್ರಯೋಜನ ಹೇಳು? ಸತ್ಬಿಟ್ರೆ ಪರಿಹಾರ ಸಿಕ್ಕದಿದ್ರೆ ಬೇಕಾದ್ರೆ ಸತ್ತೋಗದ, ಅದೆಲ್ಲ ಪರಿಹಾರ ಸಿಕ್ಕಂಥದ್ದಲ್ಲ. ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ಮಗ, ನನ್ನ ಮಾತು ಕೇಳು. ಸಾಯೋದು ಬೇಡ, ಬಿಡೋದು ಬೇಡ. ಸುಮ್ಮನೆ ಎಲ್ಲಾರೇ ಒಂದು ಆರು ತಿಂಗಳು ತಲೆ ಮರ್ಸ್ಕೊಂಡು ಇದ್ಬಿಟ್ಟು ಬರೋಲ್ಲ ಊರಿಗೆ ಹೋಗಿ ಓಟ್ ಬರೋಗು. ಇನ್ನೆಲ್ಲತ ಇರ್ಲಿ ಬಿಡ್ರತೆ ಇಲ್ಲೆಯ. ಅಲ್ಲ ಕಣವ, ಇಲ್ಲಿದ್ರೆ ಗೋವಿಂದ ಬರಕಿಲ್ವ? ಬಂದಿ ಅವ್ನ ಕೈ ಸಿಕ್ಕಾಕೊಂಡ್ರೆ ಬುಟ್ಟನ ಒಸಿ ಉಗ್ದನ. ಅವನಂತೂ ಎಲ್ಲಕ್ಕಿಂತ ಹೆಚ್ಚು ಕೋಪ ಮಾಡ್ಕೊಂಡವನೇ, ಬೈತಾನೆ ಅವನು. ಬೇಡ ಸುಮ್ಕಿರು, ಇಲ್ಲಿರೋದೇ ಬೇಡ, ಕಣ್ಣು ಕಾಣಿಸ್ಕೊಳ್ಳೋದೇ ಬೇಡ. ಎಲ್ಲಾರೇ ಮೈಸೂರು ದಿಕ್ಕ ಹೋಗಿ ಆ, ಇರೋಲ್ಲ ಒಂದು ರೂಮ್ಗೆ ಮಾಡ್ಕೊಂಡು.
ದುಡ್ಡು?
ದುಡ್ಡು ಲೋಪರ್ ನನ್ನ ಮಗನೇ ಹೋಗು, ಲೋಪರ್ ನನ್ನ ಮಗನೇ. ದುಡ್ಡ ಎಲ್ತಾರ ನನ್ನ ದುಡ್ಡ? ಹೋಗಿ ಎಲ್ಲಾರು ಗೈಕೊಂಡು ಕೆಲಸ ಮಾಡ್ಕೊಂಡು ಇರೋಲ್ಲ ಹೋಗಿ. ದುಡ್ಡು ಕೊಡ್ತಾರೆ ದುಡ್ಡು ನಿನ್ಗೆ. ಏನು ಕನ್ನಡ ಕೆಲಸ ಮಾಡಿದಿಲ್ಲ ಅದಕ್ಕೆ ಅದಕ್ಕೆ ಕಣಪ್ಪ ಹೇಳೋದು, ಮುಂಡೆ ಮಗನೇ ಹೊಸಿ ಯಾವಾಗ ಬುದ್ಧಿ ಕಲಿ ಅಂತ ಅದಕ್ಕೆ ಹೇಳೋದು ನಿನ್ನ. ದುಡ್ಡು ಇಲ್ಲ ಕಾಸು ಇಲ್ಲ, ನನಗಂತೂ ಕಾಸು ಗೀಸು ಕೇಳಬೇಡ. ಹೆಂಗೆ ತಗೊಡಕ್ಕದಪ್ಪ? ಅಲ್ಲಿ ಬೇರೆ ಜಾಯಿಂಟ್ ಅಕೌಂಟ್ ಮಾಡ್ಸಿರೋದಲ್ವ ಮಾದೇವನ್, ನಾನು ಇಬ್ರು ಸೈನ್ ಹಾಕ್ಬೇಕು. ಆ, ಯಾಕೆ ದುಡ್ಡು ಈ ಪಾಟಿ ಅಂತನಪ್ಪ. ಆಗ ನಾನು ಏನು ಮಾಡೋಣ, ಏನಂತ ಹೇಳೋಣ ನಾನು? ನಿಂದ ಅಮ್ಮಯ್ಯ ಅಂತೀನಿ, ನೀನು ಕಾಲ್ ಕಟ್ಕೊಬಿಡ್ತೀನಿ. ಎಲ್ಲಾರು ಕಣ್ಣು ಮರೆಯಾಗಿ ಇದ್ಬಿಡು. ಅವ್ರು ಬೈಯೋದು ಆಡೋದು ನನಗೆ ಕಿವಿಯರ ಕೇಳಕ್ಕಾಕಿಲ್ಲ. ಹೊಂಟೋಗು ಸುಮ್ಮನೆ, ಎಲ್ಲಾರು ಇದ್ಬಿಡು. ಆರು ತಿಂಗಳು ವರ್ಷ ಬರ್ನೇ ಬೇಡ ನೀನು. ನನಗೆ ನನ್ನ ಫೋನ್ಗಿನ ಬೇಕು ಅಂದ್ರೆ ನಾನು ತಿಮ್ಮನ ಕೈ ಫೋನ್ಗಿನ ಮಾಡಿಸ್ತೀನಿ. ನೀನು ಇಲ್ಲಿರೋದು ಸರಿ ಇಲ್ಲಕಲ್ಲ. ಆಮೇಲೆ ಗೋವಿಂದ ಗಿವಿಂದ ಬಂದ್ಬಿಟ್ರೆ ಭಾಳ ಕಷ್ಟ ಆಮೇಲೆ.
ಸರಿ ಬಿಡು, ಆಯಿತು, ಹೋಯ್ತೀನಿ.
ಅಜ್ಜಿ, ಅದಕ್ಕಿಂತವ ಸುಮ್ಮನೆ ಮನೆಯವ್ರಿಗೆ ತಪ್ಪಾಯ್ತು ಅಂತ ಕೇಳ್ಕೊಂಡು ಮನೆಗೆ ಹೋಗಿ ಸೇರ್ಕೊಳ್ಳೋ ಸರಿ ಅಲ್ವಾ? ಸಂಸಕ್ಕಿಲ್ಲ ಕಣ್ ಮಗ, ಸಂಸಕ್ಕಿಲ್ಲ. ನಿನಗೆ ಗೊತ್ತಿಲ್ಲ ಎಷ್ಟು ಕೋಪ ಹೋಗೋರೆ ಅಂತ. ಕೋಪದ ಕೈಲಿ ಬುದ್ಧಿ ಕೊಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಹೊಡೆದಾಟ ಬಡ್ದಾಡಕ್ಕೆ ನಿಂತ್ಕೊತಾರೆ ಅಪ್ಪ ಮಕ್ಕಳು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನವ ಮಾಡೋದು? ಏನು ಮಾಡೋದು ಹೇಳು? ಸುಮ್ಮನೆ ನಾವೆಲ್ಲ ಬೇಡ ಅದಕ್ಕೆ ನಾನು ಹೇಳ್ತಿರೋದು.
ಸರಿ ಬಿಡವ, ಆಯಿತು. ಸರಿ ಬಿಡು, ಆಯಿತು. ನನಗೂ ಅರ್ಥ ಆಯ್ತದೆ. ಈಗ ಬಂದರೆ ಒಸಿಬೋದಾರ. ಹ್ಞೂ ಬಿಡು, ಇರಕ್ಕಿಲ್ಲ ಕತೆ, ಎಲ್ಲರೂ ಹೋಯ್ತೀನಿ ಅತ್ತಗೆ ಕಡ್ದು.
ಆತ ನಿಂದ ಅಮ್ಮಯ್ಯ, ನಾನು ಇಲ್ಲಿಗೆ ಬಂದಿದ್ನು ಹೇಳ್ಬೇಡ. ನಾನು ಸುಮ್ಮನೆ ಎಲ್ಗೋ ಹೋಯ್ತೀನಿ ಅನ್ಕೊಂಡು ಬಂದೀನಿ. ಆಮೇಲೆ ನಿನ್ನ ಗಂಡನ ಗೊತ್ತ ಹೇಳ್ನೇ ಬೇಡ. ಹಾಂ, ಸುಮ್ಮನೆ ಹೋಗಿ ಎಲ್ಲಾರೆಲ್ಲೋ ಎಲ್ಲಾರು ಕೆಲಸ ಸೇರ್ಕೊಬಿಡು ಹೋಟ್ಲು ಪಟ್ಲಿಗೆ. ಯಾಕೋ ಕಲಕಳಿ ಎತ್ತಾಗ ಒಂದು ಆರು ತಿಂಗಳು ಅವರೇ ಹೋಟ್ಲು ಪಟ್ಲು ಕೆಲಸ ಸೇರ್ಕೊಂಡ್ರೆ ಮನೆ ಕಡೆ ಗಿನೆ ಕಡೆಗೆಲ್ಲ ಜಾಗ ಕೊಟ್ಟಾರಂತಲ್ಲ. ವೈದ ವೈಕು ಇವನು ಇವನು ವಾಣಿ ವಾಣಿ ಗಂಡ, ಅವ್ನ್ಗೆ ಅಲ್ಲೇ ಉಣ್ಣೋದು ತಿನ್ನೋದು ಮನೆ ಕಡೆದೆಲ್ಲ ಅಲ್ಲೇ ಅಂತಕಲ್ಲ. ಯಾರನ್ನಾರು ಪರಿಚಯ ಮಾಡ್ಕೊಂಡು ಕೆಲಸ ಮಾಡ್ತೀವಿ ಏನಾರು ಕೆಲಸ ಇರಕ್ಕಿಲ್ವಾ? ಹೋಗಿ ಅಲ್ಲೇ ಕೆಲಸ ಮಾಡ್ಕೊಂಡು ಆರು ತಿಂಗಳು ವರ್ಷ ಊರಿಗೆ ಬರಬೇಡ. ಮಾನ ಮರ್ವದಿರೋ ನನ್ನ ಮಗನಾದ್ರೆ ನೀನು ಮಾನ ಮರ್ವದಿ ಏನಾರು ಅಷ್ಟೋ ಇಷ್ಟೋ ಇದ್ರೆ ನಿನಗೆ ಊರಿಗೆ ಬರ್ಬೇಡಕ್ಕಲ್ಲ ನೀನು. ಇಲ್ಲ ಅಂದರೆ ಏನು ಮಾಡಬೇಕು ಮಾಡ್ಕೋಗಿ ಹೋಗಿ.
ಸರಿ ಬಿಡು, ಆಯಿತು. ಸರಿ ಬಿಡವ, ಆಯಿತು, ಹೋಯ್ತೀನಿ ಬಿಡು. ಇನ್ನೇನು ಮಾಡನೆ, ಎಲ್ಲದ ನಾನೇ ಬರ. ನಾನು ಮಾಡ್ಕೊಂಡಿತ್ತಾನೆ ತಪ್ಪಾಯ್ತು ಕಣವ. ನಾನು ಗಂಗೆ ನನ್ನ ತಂಗಿ ಸಮಾನ ನೋಡಬೇಕಾಗಿತ್ತು. ನಾನು ಕೆಟ್ಟ ದೃಷ್ಟಿಲಿ ನೋಡಿದ್ಕೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ಆಗಿರೋದು. ತಪ್ಪಾಯಿತು. ಹ್ಞೂ ಪಾಪ ಬಸ್ರಿ ಹೆಂಗಸು ಅದೆಷ್ಟು ಸಾಪ ಧೂಪ ಹಾಕಿದ್ಲು ಅತ್ತಗೆ.
ಹಾಕೊಳ್ಳ ಸಾಪ ಧೂಪವ ಹಾಕಕ್ಕಿಲ್ವಪ್ಪ? ಅದೇ ಕೆಲಸವಾಗಿ ಸಾಪ ಧೂಪವ. ಹೂವು ಮಕ್ಕಳು ಅವರು ಸಾಪ ಹಾಕ ಸಾಪನೂ ಹಾಕ್ತಾರೆ, ಧೂಪನೂ ಹಾಕ್ತಾರೆ. ಮುಖ ನಿನಗೆ ಮುಖ ನಾನು ಬುಡ್ಕೊಂಡೆ ನಾನು. ಬೇಡಕಲ್ಲ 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 ಅಂತ ಬುಡ್ಕೊಂಡೆ. ನನ್ನ ಮಾತಾ ನೀನು ಕೇಳಲಿಲ್ಲ. ಹೋಗು, ನಾನು ಏನು ಮಾಡೋಣಪ್ಪ? ನಾನು ಏನು ಮಾಡೋಣ ಹೇಳು? ನನಗೂ ಸಾಕಾಗದೆ ಸಾಕೋದಂಗೆ ಆಗದೆ ಏನು ಮಾಡೋಕ್ಕಾಗಿಲ್ಲ, ಹೋಗತ್ತಾಗೆ.
ತಪ್ಪಾಯಿತು ಬಿಡು, ಆಯಿತು, ಹೋಯ್ತೀನಿ.
ಹಲೋ.
ಹಲೋ.
ಹೇಳ್ರಿ.
ಗೊತ್ತಾಯ್ದೆ, ಅದಕ್ಕೆ ಏನಾರು ಬೇಕಂತ ಫೋನ್ ಮಾಡಿದೆ.
ಹಾಂ, ಎಲ್ಲಿದ್ದೀರಿ?
ಏ ಇದ್ರ ನೀನು ಕಲ್ತಾವು.
ಹಾಂ, ಇನ್ಕಲಲ್ಲಿದ್ದೀರಾ? ಹ್ಞೂ ಸರಿ ಆಯಿತು ಬನ್ನಿ.
ಏನು ತರಬೇಕು, ಏನಾರು ಬೇಕಾ ಮನೆಗೆ?
ಹಾಂ, ಏನು ಬೇಡ ಏನು ಬೇಡ ಕತೆ ಬಿಡಿ, ಎಲ್ಲ ಅದೇ ಕಣ. ತಂದರೆ ಮುಗಿ ಒಂಚೂರು ತಿಂಡಿ ಗಿಂಡಿ ತಕ ಬನ್ನಿ ಸಾಕು, ಏನು ಬೇಡ. ಮತ್ತು ನಾಳೆಗೆ ಬರ್ತೀನಿ ಅಂತ ಅಂದ್ರಿ?
ಏ ಬಂದೆ ತಗೆ. ಅಜ್ಜಿ ಬಂದಿದ್ದದ?
ಹಾಂ ಹ್ಞೂ ಬಂದದೆ.
ಯಾಕೆ?
ಬಿಮಲ್ ನೋಡಂಗಾಯ್ತಂತೆ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದದೆ.
ಓ ಅಲ್ಲಿಗೆ ಗೊತ್ತಾ, ಎಲ್ಲೋ ಹೋಯ್ತು ಅಂತಂದರು. ನಾನು ಎಲ್ಲಿಗೆ ಹೋಗಿದ್ದದು ಅಂತ ಸುಮ್ಮನೆ ಗೆಸ್ ಮೇಲೆ ಕೇಳಿದೆ, ಅಲ್ಲಿಗೆ ಬಂದಿದ್ದದ. ಸರಿ ಸರಿ ಬಿಡು ಆಯಿತು, ಬತ್ತೇವ್ನಿ. ಏನು ಮುಗಿಗೆ ಏನು ಬೇಕಂತ ಕೊಡು ಫೋನ.
ಎಲ್ಲ ತಗ ಆಟ ಆಡಕ್ಕೆ ಹೋಗವನೆ.
ಹ್ಞೂ ಸರಿ ಬಿಡು ಆಯಿತು, ಸರಿ ಸರಿ ಬರ್ತೀನಿ ಬಿಡು.
ಎಷ್ಟೊತ್ತಿಗೆ ಬಂದಿರಿ?
ಇನ್ನೇನು ಇನ್ನೊಂದು ಕಾಲು ಗಂಟೆ.
ಹ್ಞೂ ಸರಿ ಆಯಿತು ಬನ್ನಿ. ಅಜ್ಜಿ ಬರ್ತಾ ಇದ್ದಾರಂತ ಕಣಜ್ಜಿ. ಹೋಲ ಮಗ ಹೋಗು, ಕಾಣಿಸ್ಕೊಬೇಡ ಅವ್ನ ಕಣ್ಗೆ ಹೋಗು. ಒಂದೊಂದು ಮಾತಂದ್ರೆ ಸಾಯಂಗ್ ಮಾತಾಡ್ತಾರ ಅವರು, ಅದು ಯಾಕೆ ಬೇಕು? ಹೋಗಪ್ಪ ಹೋಗು, ನಿಂದ ಅಮ್ಮಯ್ಯ ಅಂತೀನಿ. ಹ್ಞೂ ಬೇಜಾರಾಯ್ತದ ನನಗೆ ನಿನ್ಗೆ ಹೋದ್ರೆ. ಹೊಂಟೋಗು, ಬರ್ಬೇಡ ನೀನು. ಇನ್ನೊಂದು ಆರು ತಿಂಗ್ಳಿಗೆ ಒಂದ್ಸತಿ ತಿಮ್ಮನ್ ಕೈಲಿ ನಾನು ಗುಟ್ನ ಫೋನ್ ಮಾಡಿಸ್ಕೊತೀನಿ. ನಾನಾಗ ನಾನು ಇತ್ತಿನ ಫೋನ್ ಮಾಡಗಂಟ ಯಾವುದೇ ಕಾರಣಕ್ಕೂ ನೀನು ಯಾರ ಕಣ್ಗೂ ಕಾಣಿಸ್ಕೊಬೇಡ, ಯಾರಿಗೂ ಫೋನ್ ಮಾಡಬೇಡ ಆಯ್ತಾ?
ಅವ್ವ ನನ್ನ ಸಂಸ್ಬಿಡವ, ನನ್ನ ಸಂಸುಡು, ಹಾಳಾದ ಬಡ್ಡಿ ಅದ ನಾನು. ನಿನ್ನ ಭಾಳ ಹೊಟ್ಟೆ ಉರಿಸ್ಬಿಟ್ಟೆ ಕಣವ, ನನ್ನಿಂದ ನಿನಗೆ ನೆಮ್ಮದಿಲ್ಲ ಕಣವ. ನನ್ನಂಥ ಮಗ ಹುಟ್ಟಿದ ನಿನಗೆ ನೆಮ್ಮದಿಲ್ದಂಗೆ ಆಗೋಯ್ತಲ್ಲವ. ಅವ್ವ ನನ್ನ ಸಂಸ್ಬಿಡವ, ನನ್ನ ಸಂಸ್ಬಿಡು, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೋತೀನಿ, ಸಂಸ್ಬಿಡವ, ಸಂಸ್ಬಿಡು ನಿಂದ ಅಮ್ಮಯ್ಯ.
ಆಯಿತು ಸುಮ್ಮನಿರ್ಲ, ಆಯಿತು ಸುಮ್ಕಿರು. ಇನ್ನೇನು ಮಾಡೋಕ್ಕದದು, ಸುಮ್ಮನಿರು ಆಯಿತು. ಇನ್ನೇನು ಮಾಡೋಕ್ಕಾಗಿಲ್ಲ, ಇನ್ನೇನು ಮಾಡಂಗಿದ್ದಪ್ಪ, ಸುಮ್ಮನಿರು. ಅಳೋದು ಕರೆಯೋದು ಏನು ಮಾಡಬೇಡ ನೀನು. ಹ್ಞೂ ಸುಮ್ಮನಿದ್ದು ಬಿಡು. ಹೋಗು ಹೋದಕ್ಷಣ ನಾನೇ ಸಂಜೆ ಮೇಲೆ ಫೋನ್ ಮಾಡ್ತೀನಿ, ನೀನು ಮಾಡಬೇಡ, ಯಾರು ಇರ್ತಾರೆ, ನೀನು ಮಾತಾಡೋಕ್ಕಾಗಿಲ್ಲ ಆಯ್ತಾ? ನಾನೀಗ ಹೋಯ್ತೀನಿ ಊರಿಗೆ. ಹೋಗು ಮತ್ತೆ. ಅವ ಹುಷಾರು ಕಣ್ಮವ.
ಸರಿ ಕಣವ ಆಯಿತು. ಅವ್ವ ಅವ್ವ ಬರ್ತೀನಿ ಕಣವ.
ಸರಿ ಕಣಪ್ಪ ಆಯಿತು, ಹೋಗು ಮೈಸೂರು ಕಡೆಗೆ ಹೋಗು. ಹೋಗ್ಬಿಟ್ಟು ಎಲ್ಲಾರಿಯ ಕಣ್ಣು ಕಾಣ್ದಂಗೆ ಮಾದ್ಗಿದೆ ಒಂದು ಕಣ್ಣು ಬಿದ್ಬಿಟ್ಟಿಯೇ, ಇಲ್ದಾರ ಬೇರೆ ಊರಿಗೆ ಹೊಂಟೋಗ್ಬಿಡ್ಲ.
ಇಲ್ಲ ಮೈಸೂರಿಗೆ ಹೋಯ್ಕಿಲ್ಲ, ಬೆಂಗ್ಳೂರಿಗೆ ಹೋಯ್ಕಿಲ್ಲ, ಬೇರೆ ಊರಿಗೆ ಹೋಯ್ತೀನಿ ಕತೆ ಹೋಗು. ಎಲ್ಲರ ಹಾಸನ ದಿಕ್ಕವ, ಎಲ್ಲರ ಅತ್ತಾಗ ಹೋಯ್ತೀನಿ ಕತೆ ಬಿಡವ. ಹೆಂಗೋ ನನ್ನ ಜೀವನ ಹೆಂಗೋ ನಡೀತದೆ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ನೆಮ್ಮದಿಯಾಗಿರವ. ಮಗ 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 ಅಂತ ನೀನು ನನಗೆ ಜೀವ ತೇದ್ಬಿಟ್ಟಲ್ಲವ ನೀನು. ನನ್ನ ಸಂಸ್ಬಿಡವ ನನ್ನ, ನಾನು ನಿನ್ಗೆ ಭಾಳ ನೋವು ಕೊಟ್ಬಿಟ್ಟೆ.
ಅಯ್ಯೋ ಸಿಕ್ಕಿಲ್ಲ ಹೋಗು, ಸಿಕ್ಕಿಲ್ಲ ಹೋಗಪ್ಪ. ಇನ್ನೇನು ನಿಮ್ಮಂಥ ಮಕ್ಳೆತ್ ಮೇಲೆ ನಾವು ತಿಂದನೇ ಹಂಗೆ ಇರಕ್ಕದ, ಇನ್ನೇನು ಮಾಡೋಕ್ಕಾಗಿಲ್ಲ. ನೋವು ಅನ್ಭವಿಸ್ಲೇಬೇಕು. ಹೋಗು, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾದದು? ನಾವು ತಂದಿದ್ದ ಇನ್ನೊಬ್ರು ಕೊಡಂಗಿದ್ದದ ಮುಂಡೆ ಮಗನೇ. ರಾಜ ರಾಜನಾಗಿರ್ಬೋದಾಗಿತ್ತು ನೀನು. ನನ್ನ ಮಾತ ಕೇಳಿನ ನೀನು, ನನ್ನ ಮಾತ ಕೇಳಿದ್ರೆ ನಿನಗೆ ಈ ಪರಿಸ್ಥಿತಿ ಆಯ್ತಿತ್ತಿಲ್ಲ. ಹೋಗು, ನಾನು ಏನು ಮಾಡಾನೆ, ನಿನಗೆ ಏನು ಇತ್ತಿತ್ತಿಲ್ವಾ? ಆಸ್ತಿ ಬದುಕು ಏನು ಹತ್ಗತ ಏನು ಇಲ್ದಾನೆಯ, ಹತ್ಕತಿ ಇಲ್ದಾನೆ ನಿಂತಿದ್ದಪ್ಪ. ನಿನ್ನ ಬುದ್ಧಿ ನಿನ್ನ ಕೈಲಿ ಇಲ್ದಾನೆ ಹಾಳು ಮಾಡ್ಕೊಂಡೆ ಹೋಗು. ಎಲ್ಲನೂ ಎಲ್ಲನೂ ಹಾಳು ಮಾಡ್ಕೊಂಡೆ ಯಾರು ಕಣ್ಗೂ ಬೀಳ್ಬೇಡಕಲ್ಲ. ಓಲ ಒಂದು ಆರು ತಿಂಗಳು ವರ್ಷ ಕಂಡೆ ಬರಬೇಡ್ದು, ಈ ಕಡೆಗೆ ತಿರುಗಿ ಬರಬೇಡ. ಇರು ಅಲ್ಲೇ, ದಿವ್ಸಕ್ಕೊಂದ್ಸತಿ ಫೋನ್ ಮಾಡು ನನಗೆ.
ಹ್ಮ್, ನಾನೇ ಮಾಡ್ತೀನಿ, ನೀನು ಮಾಡಕ್ಕೆ ಹೋಗ್ಬೇಡ. ಅದ್ಯಾವ ಆಚಾರ, ನೀನು ಫೋನ್ ಮಾಡಬೇಡ, ನಾನೇ ಮಾಡಿಸ್ತೀನಿ. ಕಾಸಿದ್ರು ಕೊಡೋನು ಕಲ ಮಗ, ಏನಂತೂ ಕಾಸು ಇಲ್ಲ. ಅವ ಹ್ಞೂ, ಇರಿ, ನಾನು ಒಂದು ಐನೂರು ರೂಪಾಯಿದ ಕೊಟ್ಟನು.
ಬೇಡಕತ್ ಬಿಡವ, ಬೇಡಕತ್ ಬಿಡು. ಯಾವ ಕಾಸು ಬೇಡ, ಏನು ಬೇಡಕತ್ ನನಗೆ.
ಏ, ಕಾಸಿಲ್ದನೆಯ ಏನು ಮಾಡ್ಕೊಂಡಿರಿ ಮವ, ಬನ್ನಿ ಕೊಟ್ಟನು.
ಅವ್ವ, ಬರ್ತೀನಿ ಕಣವ.
ಹ್ಞೂ ಸರಿ ಕಣಪ್ಪ, ಆಯಿತು, ಸರಿ ಆಯಿತು, ಹುಷಾರು ಕಲ.
ಹ್ಞೂ ಆಯಿತು ಕಣವ, ಆಯಿತು.
ಹುಷಾರು, ಹುಷಾರಾಗಿರು, ಚೆನ್ನಾಗಿರು. ಒತ್ತದ್ ಕುಣ್ಕೊಂಡು ತಿನ್ಕೊಂಡು ಇತ್ತಾಗ ಯಾರು ನಿನ್ನ ಬಗ್ಗೆ ಯತ್ನೆ ಮಾಡೋದಿಲ್ಲ. ನಾನು ಇರ್ತಿ ಹಂಗಂತಾಳೆ, ನನ್ನ ಮಕ್ಳು ಹಿಂಗಂತಾರೆ ಅಂತ ಅನ್ನಂಗಿಲ್ಲ. ಎಲ್ಲರೂ ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಾಗಿರ್ತಾರೆ. ನೀನು ಯಾರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನೀನು ಚೆನ್ನಾಗಿರೋದು ನೀನು ನೋಡಪ್ಪ. ಹೊಟ್ಟೆ ತುಂಬ ಉಣ್ಕೋ, ತಿನ್ಕೋ, ನೆಮ್ಮದಿಯಾಗಿರು. ಹೋಟ್ಲಿಗೆ ಸೇರ್ಕೊಬಿಡು, ತಿನ್ನಕ್ಕೆ ಉಣ್ಣಕ್ಕೆ ಸರಿ ಆಯ್ತದೆ.
ಯಾವ್ದಾದ್ರು ಮಿಲ್ಟ್ರಿ ಹೋಟ್ಲಿಗೆ ಸೇರ್ಕೊತೀನಿ ಕತೆ ಬಿಡು.
ಉಣ್ಕೊಂಡು ಹೋಗು, ಅಡ್ಬಾರ್ ತಿನ್ನಕ್ಕೆ ಸರಿ ಆಯ್ತದೆ ನಿನಗೆ, ಅಡ್ಬಾರ್ ತಿನ್ನಕ್ಕೆ ಸರಿ ಆಯ್ತದೆ. ಹೋಗಪ್ಪ ಹೋಗು. ಬಾವ ಇರಿ, ಕೊಡ್ತೀನಿ ಕಾಸ. ಹೋಗವ, ಕೊಡೋಗವ.
ಬೇಡ ಬಿಡವ, ಬೇಡ ಬಿಡು, ನನಗೆ ಯಾವ ಕಾಸು ಬೇಡ, ಕರಿಬೇಡಿನೂ ಬೇಡ. ಹೆಂಗ ಪಾಪ ನೆನ್ನೆಯಿಂದ ಒಂಚೂರು ಊಟ ಇಕ್ಕಲ್ಲ, ಅಷ್ಟೇ ಸಾಕು ಬಿಡು ಮಗಳೇ.
ಅವ ನಿಂತ್ಕೊಳ್ಳಿ, ಕೊಡ್ತೀನಿ. ಅಯ್ಯೋ ನನ್ನ ಕಂದ್ವೇ ಕಂದ, ನನ್ನ ಮಗನ ಕಷ್ಟವ ನೋಡಕ್ಕಾಯ್ತವಲ್ಲಪ್ಪ ದೇವ್ರೇ. ಯಾಕಪ್ಪ ಯಾಕೆ ಹಿಂಗೆ ದೇವರು ಭಗವಂತ, ಹ್ಮ್, ಭಗವಂತ ಯಾಕಪ್ಪ ಈ ಥರವ ಹಿಂಗೆ ನಾವು ಕೊಟ್ಬಿಟ್ಟ ನನ್ನ ಮಗನಿಗೆ. ಅಯ್ಯೋ ನನ್ನ ಮಗ ಎಲ್ಲಿದ್ರು ಚೆನ್ನಾಗಿರ್ಲಿ ಕಣಪ್ಪ ದೇವ್ರೇ, ನನ್ನ ಮಗ ಎಲ್ಲಿದ್ರು ಚೆನ್ನಾಗಿರ್ಲಿ. ಹಾಂ, ಆ ಭಗವಂತನ ದಯೆಯಿಂದ ನನ್ನ ಮಗನಿಗೆ ಎಲ್ಲಾರು ಒಂಚೂರು ಹಣ ಸಿಗ್ಲಿ ಕಣಪ್ಪ. ನನ್ನ ಮಗ ಕಷ್ಟಪಡೋದು ನೋಡೋಕ್ಕಾಗಿಲ್ಲ ನನಗೆ. ಮಗನೇ ಚೆನ್ನಾಗಿರು, ಎಲ್ಲ ಇದ್ರು ಚೆನ್ನಾಗಿರಪ್ಪ. ಕೊಟ್ಟವೇ? ಹ್ಞೂ ಕೊಟ್ಟೆ. ನೋಡು ಹೋದ್ನ, ಗೋಗಿಯಿಂದ ಬಂದ್ಬಿಟ್ಟನ. ಹ್ಞೂ ನೋಡ್ತೀನಿ ತಡೀರಿ. ಮವ ತಿಮ್ಮವಲ್ಲ ಆಟ ಬರ್ತಾ ನೋಡಿ ಆಟ.
ಬರ್ತೀನಿ ಕಣವ, ಬರ್ತೀನಿ.
ಹ್ಞೂ ಆಯಿತು ಮವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.